ರಥಸಪ್ತಮಿ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಬಿಡುಗಡೆಯಾದ ಜನಪ್ರಿಯ ಚಲನಚಿತ್ರ. ಶಿವರಾಜ್ ಕುಮಾರ್ ಹಾಗೂ ಆಶಾರಾಣಿ ಮುಖ್ಯ ಭೂಮಿಕೆಯಲ್ಲಿದ್ದ ಪ್ರೇಮಕಥೆಯ ಈ ಸಿನಿಮಾ ಆ ಕಾಲಕ್ಕೆ ಸಾಕಷ್ಟು ಸದ್ದು ಮಾಡಿತ್ತು. ಅದಾದ ನಂತರ ಬುಕ್ಕಾಪಟ್ಟಣ ವಾಸು ಅವರ ನಿರ್ದೇಶನದಲ್ಲಿ ರಥಸಪ್ತಮಿ ಅನ್ನೋ ಧಾರಾವಾಹಿ ಉದಯ ಟಿವಿಯಲ್ಲಿ ಪ್ರಸಾರವಾಗಿತ್ತು. ಈ ಧಾರಾವಾಹಿ ಆಗ ಗೃಹಿಣಿಯರ ಅಚ್ಚುಮೆಚ್ಚಿನ serial ಆಗಿತ್ತು. ಸುಧಾರಾಣಿ ಸೇರಿದಂತೆ ದೊಡ್ಡ ತಾರಾಬಳಗ ಅಲ್ಲಿತ್ತು. ಇದೀಗ ಇದೇ ರಥಸಪ್ತಮಿ ಟೈಟಲ್ನಲ್ಲಿ udaya tv ಧಾರಾವಾಹಿಯೊಂದನ್ನು ಪ್ರಸಾರ ಮಾಡಲು ಸಜ್ಜಾಗಿದೆ. ವೀಕ್ಷಕರ ಮನರಂಜನೆಗಾಗಿ ವಿಭಿನ್ನ ಕಥೆಗಳನ್ನು ನೀಡುತ್ತಾ ಬಂದಿರುವ ಉದಯ ಟಿವಿಯಲ್ಲಿ ಈಗ ಹೊಸ ಧಾರಾವಾಹಿ ಶುರುವಾಗಲಿದೆ. ಅದೇ ರಥಸಪ್ತಮಿ. ಇದೇ ತಿಂಗಳು ಅಂದರೆ ಡಿಸೆಂಬರ್ ಎಂಟರಿಂದ ಪ್ರತಿ ಸೋಮವಾರದಿಂದ ಶನಿವಾರದ ತನಕ ಸಂಜೆ ಆರು ಗಂಟೆಗೆ ರಥಸಪ್ತಮಿ ಧಾರಾವಾಹಿ ಪ್ರಸಾರವಾಗಲಿದೆ. ಈ ಬಾರಿ ರಥಸಪ್ತಮಿ ಧಾರಾವಾಹಿಯನ್ನ ಪೂರ್ಣಚಂದ್ರ ತೇಜಸ್ವಿಯವರು ನಿರ್ದೇಶನ ಮಾಡಲಿದ್ದಾರೆ. ನಾಯಕನಾಗಿ ಜೀವನ್ ರಥಸಪ್ತಮಿ ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ಳಲಿದ್ದು, ನಾಯಕಿಯಾಗಿ ಮೌಲ್ಯ ಗೌಡ ನಟಿಸಲಿದ್ದಾರೆ. ಉಳಿದಂತೆ ನಟ ನಾಗೇಶ್ ಮಯ್ಯ, ನಟ ಸುನಿಲ್, ನಟಿ ವಂದನಾ, ನಟಿ ಭೂಮಿಕಾ, ನಟಿ ಪುಷ್ಪಾ ಬೆಳವಾಡಿ ಹೀಗೆ ದೊಡ್ಡ ತಾರಾಬಳಗವಿದೆ. ಇನ್ನು ಈ ಧಾರಾವಾಹಿಯ ಆರಂಭಿಕ ಎಪಿಸೋಡ್ಗಳಲ್ಲಿ ಹಿರಿಯ ನಟ ಉಮೇಶ್ ಅವರು ನಟಿಸಿದ್ದು, ಇದು ಅವರ ಕೊನೆಯ ಧಾರಾವಾಹಿ. ಇನ್ನು ರಥಸಪ್ತಮಿಯ ಕಥೆಯ ಕಡೆಗೆ ಬರುವುದಾದರೆ, ನಿಸ್ವಾರ್ಥ ಹಾಗೂ ಉದಾರ ಮನೋಭಾವದ ಮಧ್ಯಮ ವರ್ಗದ ಪದವಿ ಮುಗಿಸಿರುವ ಹುಡುಗಿ ಸಪ್ತಮಿ. ಅಪ್ಪನ ಮುದ್ದಿನ ಮಗಳು. ಇವಳ ದಾನ ಗುಣ ಮಲತಾಯಿಗೆ ಇಷ್ಟವಾಗೋದಿಲ್ಲ. ಈಕೆಗೆ ಶ್ರೀಮಂತನ್ನೋ ಒಬ್ಬ ಜಿಪುಣನ ಜೊತೆ ಮದುವೆ ನಿಶ್ಚಯವಾಗುತ್ತದೆ. ಶ್ರೀಮಂತಿಗೆ ಚಿಕ್ಕಪ್ಪನಿಂದ ಮೋಸವಾಗಿದ್ದರಿಂದ ಯಾರನ್ನೂ ನಂಬದೆ ಪೈಸೆ ಪೈಸೆಗೂ ಲೆಕ್ಕ ಇಡುವಂತವನು. ಮನೆಯಲ್ಲಿ ಈತನನ್ನ ಕಂಜೂಸ್ ಕುಮಾರ ಅಂತಾನೆ ಕರೆಯುತ್ತಾರೆ. ಈತನ ಸರಕಾರಿ ಸಂಬಳದಿಂದ ಕುಟುಂಬದ ಐದು ಜನರ ಬದುಕು ಸಾಗಬೇಕು. ಎರಡೂ ಪರಿವಾರ ಹೇಳೋ ಸುಳ್ಳುಗಳಿಂದ ಸಪ್ತಮಿ ಮತ್ತು ಶ್ರೀಮಂತ್ ಪ್ರೀತಿಸುವಂತಾಗಿ ಮದುವೆ ಕೂಡ ಆಗ್ತಾರೆ. ತನ್ನ ಕುಟುಂಬವೇ ಸರ್ವಸ್ವ ಅಂತ ನಂಬಿರೋ ಸಪ್ತಮಿಗೆ ಆ ಕುಟುಂಬವನ್ನ ಭೂಮಿಗೆ ಭಾರ ಅನ್ನುವ ತರ ನೋಡುವ ಶ್ರೀಮಂತ್ ಜೊತೆಗೆ ಬದುಕುವ ಅನಿವಾರ್ಯತೆ. ಈ ವ್ಯತ್ಯಾಸ, ವೈಶಿಷ್ಟ್ಯ, ಸಂಘರ್ಷಗಳ ನಡುವೆ ಇಬ್ಬರ ಬದುಕು ಹೇಗೆ ಸಾಗಲಿದೆ ಅನ್ನುವುದೇ ರಥಸಪ್ತಮಿ ಧಾರಾವಾಹಿಯ ಕಥಾಹಂದರ. ಅಂದ ಹಾಗೆ ರಥಸಪ್ತಮಿ ಧಾರಾವಾಹಿಯನ್ನ ಸ್ಟೋರಿ ಬ್ರೇವ್ ಸ್ಟುಡಿಯೋಸ್ ಬ್ಯಾನರ್ ಅಡಿಯಲ್ಲಿ ಹ್ಯಾರಿಸ್ ನಿರ್ಮಿಸುತ್ತಿದ್ದಾರೆ. ರಥಸಪ್ತಮಿ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಬಿಡುಗಡೆಯಾದ ಜನಪ್ರಿಯ ಚಲನಚಿತ್ರ. ಶಿವರಾಜ್ ಕುಮಾರ್ ಹಾಗೂ ಆಶಾರಾಣಿ ಮುಖ್ಯ ಭೂಮಿಕೆಯಲ್ಲಿದ್ದ ಪ್ರೇಮಕಥೆಯ ಈ ಸಿನಿಮಾ ಆ ಕಾಲಕ್ಕೆ ಸಾಕಷ್ಟು ಸದ್ದು ಮಾಡಿತ್ತು. ಅದಾದ ನಂತರ ಬುಕ್ಕಾಪಟ್ಟಣ ವಾಸು ಅವರ ನಿರ್ದೇಶನದಲ್ಲಿ ರಥಸಪ್ತಮಿ ಅನ್ನೋ ಧಾರಾವಾಹಿ ಉದಯ ಟಿವಿಯಲ್ಲಿ ಪ್ರಸಾರವಾಗಿತ್ತು. ಈ ಧಾರಾವಾಹಿ ಆಗ ಗೃಹಿಣಿಯರ ಅಚ್ಚುಮೆಚ್ಚಿನ serial ಆಗಿತ್ತು. ಸುಧಾರಾಣಿ ಸೇರಿದಂತೆ ದೊಡ್ಡ ತಾರಾಬಳಗ ಅಲ್ಲಿತ್ತು. ಇದೀಗ ಇದೇ ರಥಸಪ್ತಮಿ ಟೈಟಲ್ನಲ್ಲಿ udaya tv ಧಾರಾವಾಹಿಯೊಂದನ್ನು ಪ್ರಸಾರ ಮಾಡಲು ಸಜ್ಜಾಗಿದೆ. ವೀಕ್ಷಕರ ಮನರಂಜನೆಗಾಗಿ ವಿಭಿನ್ನ ಕಥೆಗಳನ್ನು ನೀಡುತ್ತಾ ಬಂದಿರುವ ಉದಯ ಟಿವಿಯಲ್ಲಿ ಈಗ ಹೊಸ ಧಾರಾವಾಹಿ ಶುರುವಾಗಲಿದೆ. ಅದೇ ರಥಸಪ್ತಮಿ. ಇದೇ ತಿಂಗಳು ಅಂದರೆ ಡಿಸೆಂಬರ್ ಎಂಟರಿಂದ ಪ್ರತಿ ಸೋಮವಾರದಿಂದ ಶನಿವಾರದ ತನಕ ಸಂಜೆ ಆರು ಗಂಟೆಗೆ ರಥಸಪ್ತಮಿ ಧಾರಾವಾಹಿ ಪ್ರಸಾರವಾಗಲಿದೆ. ಈ ಬಾರಿ ರಥಸಪ್ತಮಿ ಧಾರಾವಾಹಿಯನ್ನ ಪೂರ್ಣಚಂದ್ರ ತೇಜಸ್ವಿಯವರು ನಿರ್ದೇಶನ ಮಾಡಲಿದ್ದಾರೆ. ನಾಯಕನಾಗಿ ಜೀವನ್ ರಥಸಪ್ತಮಿ ಧಾರಾವಾಹಿಯಲ್ಲಿ ಕಾಣಿಸಿಕೊಳ್ಳಲಿದ್ದು, ನಾಯಕಿಯಾಗಿ ಮೌಲ್ಯ ಗೌಡ ನಟಿಸಲಿದ್ದಾರೆ. ಉಳಿದಂತೆ ನಟ ನಾಗೇಶ್ ಮಯ್ಯ, ನಟ ಸುನಿಲ್, ನಟಿ ವಂದನಾ, ನಟಿ ಭೂಮಿಕಾ, ನಟಿ ಪುಷ್ಪಾ ಬೆಳವಾಡಿ ಹೀಗೆ ದೊಡ್ಡ ತಾರಾಬಳಗವಿದೆ. ಇನ್ನು ಈ ಧಾರಾವಾಹಿಯ ಆರಂಭಿಕ ಎಪಿಸೋಡ್ಗಳಲ್ಲಿ ಹಿರಿಯ ನಟ ಉಮೇಶ್ ಅವರು ನಟಿಸಿದ್ದು, ಇದು ಅವರ ಕೊನೆಯ ಧಾರಾವಾಹಿ. ಇನ್ನು ರಥಸಪ್ತಮಿಯ ಕಥೆಯ ಕಡೆಗೆ ಬರುವುದಾದರೆ, ನಿಸ್ವಾರ್ಥ ಹಾಗೂ ಉದಾರ ಮನೋಭಾವದ ಮಧ್ಯಮ ವರ್ಗದ ಪದವಿ ಮುಗಿಸಿರುವ ಹುಡುಗಿ ಸಪ್ತಮಿ. ಅಪ್ಪನ ಮುದ್ದಿನ ಮಗಳು. ಇವಳ ದಾನ ಗುಣ ಮಲತಾಯಿಗೆ ಇಷ್ಟವಾಗೋದಿಲ್ಲ. ಈಕೆಗೆ ಶ್ರೀಮಂತನ್ನೋ ಒಬ್ಬ ಜಿಪುಣನ ಜೊತೆ ಮದುವೆ ನಿಶ್ಚಯವಾಗುತ್ತದೆ. ಶ್ರೀಮಂತಿಗೆ ಚಿಕ್ಕಪ್ಪನಿಂದ ಮೋಸವಾಗಿದ್ದರಿಂದ ಯಾರನ್ನೂ ನಂಬದೆ ಪೈಸೆ ಪೈಸೆಗೂ ಲೆಕ್ಕ ಇಡುವಂತವನು. ಮನೆಯಲ್ಲಿ ಈತನನ್ನ ಕಂಜೂಸ್ ಕುಮಾರ ಅಂತಾನೆ ಕರೆಯುತ್ತಾರೆ. ಈತನ ಸರ್ಕಾರಿ ಸಂಬಳದಿಂದ ಕುಟುಂಬದ ಐದು ಜನರ ಬದುಕು ಸಾಗಬೇಕು. ಎರಡೂ ಪರಿವಾರ ಹೇಳೋ ಸುಳ್ಳುಗಳಿಂದ ಸಪ್ತಮಿ ಮತ್ತು ಶ್ರೀಮಂತ್ ಪ್ರೀತಿಸುವಂತಾಗಿ ಮದುವೆ ಕೂಡ ಆಗ್ತಾರೆ. ತನ್ನ ಕುಟುಂಬವೇ ಸರ್ವಸ್ವ ಅಂತ ನಂಬಿರೋ ಸಪ್ತಮಿಗೆ ಆ ಕುಟುಂಬವನ್ನ ಭೂಮಿಗೆ ಭಾರ ಅನ್ನುವ ತರ ನೋಡುವ ಶ್ರೀಮಂತ್ ಜೊತೆಗೆ ಬದುಕುವ ಅನಿವಾರ್ಯತೆ. ಈ ವ್ಯತ್ಯಾಸ, ವೈಶಿಷ್ಟ್ಯ, ಸಂಘರ್ಷಗಳ ನಡುವೆ ಇಬ್ಬರ ಬದುಕು ಹೇಗೆ ಸಾಗಲಿದೆ ಅನ್ನುವುದೇ ರಥಸಪ್ತಮಿ ಧಾರಾವಾಹಿಯ ಕಥಾಹಂದರ. ಅಂದ ಹಾಗೆ ರಥಸಪ್ತಮಿ ಧಾರಾವಾಹಿಯನ್ನ ಸ್ಟೋರಿ ಬ್ರೇವ್ ಸ್ಟುಡಿಯೋಸ್ ಬ್ಯಾನರ್ ಅಡಿಯಲ್ಲಿ ಹ್ಯಾರಿಸ್ ನಿರ್ಮಿಸುತ್ತಿದ್ದಾರೆ.